ಕೊಪ್ಪಳ ನಗರದಲ್ಲಿ ವೃತ್ತಿ ಶಿಕ್ಷಣಕ್ಕೆ ಹೆಸರಾದ ಶ್ರೀ ವಿದ್ಯಾಭಾರತಿ ಸಂಸ್ಥೆ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಬದುಕು ರೂಪಿಸುತ್ತಾ ವೈದ್ಯಕೀಯ ಕ್ಷೇತ್ರಕ್ಕೆ ಉತ್ತಮ ಕೊಡುಗೆ ನೀಡುತ್ತಿರುವ ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜಿನ ತೃತೀಯ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮವನ್ನು ಇದೇ 5ನೇ ತಾರೀಖಿನಂದು ಕೊಪ್ಪಳ ಸಾಹಿತ್ಯ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನುರಿತ ಸಿಬ್ಬಂದಿಯೊಂದಿಗೆ ಸುಸಜ್ಜಿತ ಕಟ್ಟಡಗಳನ್ನೊಳಗೊಂಡ ಪ್ರಯೋಗಾಲಯ ಹಾಗೂ ಕಂಪ್ಯೂಟರ್ ಶಿಕ್ಷಣದ ಮೂಲಕ ಮಕ್ಕಳ ಭವಿಷ್ಯ ರೂಪಿಸುತ್ತಿದೆ ಈ ಸಂಸ್ಥೆ. ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀಮತಿ ಗೀತಾ ಬಳ್ಳಾರಿಯವರ ನೇತೃತ್ವದಲ್ಲಿ ಈ ಸಂಸ್ಥೆಯು ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡುತ್ತಿದೆ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಈ ಕಾಲೇಜು ಕಡಿಮೆ ಶುಲ್ಕದೊಂದಿಗೆ ಮಕ್ಕಳ ವೃತ್ತಿಪರ ಶಿಕ್ಷಣಕ್ಕೆ ಹೆಸರಾಗಿದೆ.
ನನಗೆ 10th ಮೇಲೆ ಏನು ಮಾಡ್ಬೇಕನ್ನೋದು ತಿಳಿಲಿಲ್ಲ. ಅದಕ್ಕೋಸ್ಕರ ಮೆಡಿಕಲ್ ಫೀಲ್ಡ್ ಒಳಗೆ ಮಾಡಿದರೆ ಚೆನ್ನಾಗಿರುತ್ತೆ ಅನ್ನೋಕ್ಕೋಸ್ಕರ ನಾನು ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜನ್ನ ಆಯ್ಕೆ ಮಾಡಿದೆ. ತುಂಬಾ ಚೆನ್ನಾಗಿದೆ. ನಾನು ಏನು ಎಕ್ಸೆಪ್ಟ್ 3 ವರ್ಷವೂ ತುಂಬ ಚೆನ್ನಾಗಿ ಪ್ರೋತ್ಸಾಹ ಮಾಡಿ 3 ವರ್ಷವೂ ಕಂಪ್ಲೀಟ್ ಮಾಡಿ ತುಂಬ ಚೆನ್ನಾಗಿ ಲೈಫ್ನ ಎಂಜಾಯ್ ಮಾಡಿ ಸ್ಟಡಿಯಲ್ಲಿನೂ ಉತ್ತಮವಾಗಿ ತಗೊಂಡು ಅಂಕಗಳನ್ನು ಮತ್ತು ನಮ್ಮ 3 ವರ್ಷ ಈ ಕಾಲೇಜಿನಲ್ಲಿ ಕಲ್ತಿದ್ದು ನನಗೆ ಭಾಳ ಖುಷಿಯಾಗಿದೆ.
ಓದಿದ ನಾವೆಲ್ಲರೂ ಧನ್ಯರು. ನಮಗೆ ಇಲ್ಲಿ ತುಂಬ ಒಳ್ಳೆಯ ಶಿಕ್ಷಣವನ್ನು ನಮ್ಮ ಪ್ರಿನ್ಸಿಪಾಲ್ ಆದ ಗೀತಾ ಮ್ಯಾಮ್ ನೀಡಿದ್ದಾರೆ.
ಶಾಂತು MD ಅಂದು. ನಾವು 10th ಮುಗಿದ ಮೇಲೆ ಎಸ್ಪೆಷಲಿ ಯಾವ ಕೋರ್ಸ್ ಮಾಡ್ಬೇಕಂತ ನಮಗೆ ಗೊತ್ತಾಗಲಿಲ್ಲ. ನಮ್ಮ ಮನೇಲಿ ಹೇಳದಂತೆ ಪ್ಯಾರಾಮೆಡಿಕಲನ್ನು ಆಯ್ಕೆ ಮಾಡಿಕೊಂಡ್ವಿ. ಆ ನಂತರ ಕಾಲೇಜ್ ಚಾಯ್ಸಿಂಗಲ್ಲಿ ಬಂದುಬಿಟ್ಟು ನಾವು ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜನ್ನು ಚಾಯ್ಸ್ ಮಾಡಿದ್ವಿ. ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಲ್ಲಿರುವಂಥ ಫೆಸಿಲಿಟಿ ಮತ್ತು ಲೆಕ್ಚರ್ಸಿಂದ ನಮ್ಮ ಪರ್ಸ್ನಲ್ ಆಯ್ತು ಎನಿಥಿಂಗ್ ಎಲ್ಲದನ್ನು ನೀಟಾಗಿ ಹೇಳ್ಕೊಡುತ್ತಾರೆ. ಮುಂದಿನ ಫ್ಯೂಚರ್ಗೆ ಬೇಕಾದಂಥ ಎಲ್ಲ ಫೆಸಿಲಿಟಿ ಮತ್ತು ಅದಕ್ಕೆ ಉಪಯೋಗವಾಗುವಂಥ ಮಾರ್ಗದರ್ಶನಗಳನ್ನು ನೀಡುತ್ತಾರೆ.
ಒಳ್ಳೆ ಫ್ಯೂಚರನ್ನು ಹೇಳ್ಕೊಡ್ತಿದ್ದಾರೆ. ಎಲ್ಲ ಎಲ್ಲ ಗೈಡೆನ್ಸ್ ಕೊಡ್ತಾರೆ. ಪರ್ಸ್ನಲ್ ಆಗಿ ಕರೆದು ಎಲ್ಲರಿಗೂ ಗೈಡೆನ್ಸ್ ಕೊಡ್ತಾರೆ ಮತ್ತು ಎಲ್ಲ ಫೆಸಿಲಿಟಿ ನೋಡಿ ಎಲ್ಲರೂ ಚೆನ್ನಾಗಿ ಓದಿ ಮುಂದೆ ಹೇಗೆ ಬದುಕಬೇಕು ಅನ್ನೋದು ಕೂಡ ನಮ್ಮ ಕಾಲೇಜಿನಲ್ಲಿ ಎಲ್ಲ ರೀತಿಯಾದಂಥ ಹೇಳಿಕೊಡ್ತಾರೆ ಅವರು ಎಲ್ಲ.
ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಗೀತಾ ಬಳ್ಳಾರಿ ಅಂತ. ನಾನು ನ್ಯಾಷನಲ್ ಪ್ಯಾರಾಮೆಡಿಕಲ್ ಕಾಲೇಜ್ ಪ್ರಿನ್ಸಿಪಲ್ ಆಗಿ ಕೆಲಸ ಮಾಡ್ತಿದ್ದೀನಿ. ಕೊಪ್ಪಳ ಭಾಗದವ್ರಿಗೆ ಪ್ಯಾರಾಮೆಡಿಕಲ್ ಅಂದ್ರೆ ಏನು ಅಂತ ಈ ಮುಂಚೆ ಇವಾಗ 2020 18ರಿಂದ ಏನೂ ಗೊತ್ತಿರಲಿಲ್ಲ. ಸೊ ನಾವು ಈ ಒಂದು ಕಾಲೇಜ್ನ 2006ರಲ್ಲಿ ಪ್ರಾರಂಭ ಮಾಡಿದ್ವಿ. ಸೊ ಕೊಪ್ಪಳದಲ್ಲಿ ಏನಾಗುತ್ತೆ ಅಂದ್ರೆ, ನಮ್ದು ಕೊಪ್ಪಳ ಹೈದರಾಬಾದ್ ಕರ್ನಾಟಕ ಆಗಿರೋದ್ರಿಂದ ಶೈಕ್ಷಣಿಕವಾಗಿ ತುಂಬಾ ಹಿಂದುಳಿದಿದೆ. ಪ್ಯಾರಾಮೆಡಿಕಲ್ ಅಂದ್ರೆ ಏನು ಅಂತ ವಿದ್ಯಾರ್ಥಿಗಳಿಗೆ ಗೊತ್ತಿರಲಿಲ್ಲ. ಸೊ ನಾವು ಈ ಕಾಲೇಜ್ ಸ್ಟಾರ್ಟ್ ಮಾಡಿ ಸುಮಾರು 16 ವರ್ಷ ಆಯಿತು. ಸೊ ನಾನು ಇದನ್ನ ಟೇಕ್ ಓವರ್ ಮಾಡಿಕೊಂಡು 4 ವರ್ಷಗಳಾಯಿತು. 90ರಲ್ಲಿ ಕಾಲೇಜ್ ನಡೆಸಲು ಪ್ರಾರಂಭ ಮಾಡಿದ್ವಿ. ಸೊ ನಾವು ಕಾಲೇಜ್ ತಗೊಂಡಾಗ ನಮ್ಮ ಹತ್ರ ಬರೀ 20 ಜನ ಸ್ಟೂಡೆಂಟ್ ಇದ್ರು. ನಾವು ಯಾವಾಗ ಕಾಲೇಜ್ ಸ್ಟಾರ್ಟ್ ಮಾಡಿದ್ವಿ, ಇವಾಗ ಇವತ್ತಿನ ದಿನಕ್ಕೆ ಅಂದ್ರೆ 250 ಜನ ನಮ್ಮ ಕಾಲೇಜಲ್ಲಿ ಓದ್ತಾ ಇದ್ದಾರೆ. ಶೈಕ್ಷಣಿಕವಾಗಿ ನಾವು ನಮ್ಮ ಕೊಪ್ಪಳ ಜಿಲ್ಲೆನ ಮುಂದೆ ತರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ಪ್ರತಿ ಹಳ್ಳಿಗಳಿಗೆ ಹೋಗ್ಬಿಟ್ಟು ಪ್ಯಾರಾಮೆಡಿಕಲ್ ಅಂದ್ರೆ ಏನು, ಪ್ಯಾರಾಮೆಡಿಕಲ್ ಮಾಡೋದ್ರಿಂದ ಯಾವ್ಯಾವ ಕೋರ್ಸಸ್ ಇದೆ, ಯಾವ್ಯಾವ ಕೋರ್ಸ್ ಮಾಡಿದ್ರೆ ಏನೇನು ಲಾಭ ಇದೆ ಅಂತ ಪ್ರತಿಯೊಂದು ಹಳ್ಳಿಗೆ ಹೋಗಿ ಮನೆ ಮನೆಗೂ ಮುಟ್ಟಿಸ್ತಾ ಇದೀವಿ. ಹಂಗಾಗಿ ನಾವು ಈ ಸರಿ 250 ಜನ ವಿದ್ಯಾರ್ಥಿಗಳು ನಮ್ಮ ಕಾಲೇಜಲ್ಲಿ ಓದ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಎಲ್ಲಾ ಸಿಬ್ಬಂದಿ ವರ್ಗದವರು, ನಮ್ಮ ಆಡಳಿತ ಮಂಡಳಿಯವರು ನಮಗೆ ತುಂಬಾ ಸಪೋರ್ಟಿವ್ ಆಗಿದ್ದಾರೆ. ಹಾಗಾಗಿ ನಾವು ಈ ಕಾಲೇಜ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸಬೇಕು ಅನ್ನೋ ನಮ್ಮ ಕನಸಿದೆ. ಇದರ ಜೊತೆಗೆ ನಾನು ಒಂದು ಹೆಮ್ಮೆಯ ವಿಚಾರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಮ್ಮ ಸಂಸ್ಥೆಯಲ್ಲಿನೇ 6 ಕಾಲೇಜು ಪ್ಯಾರಾಮೆಡಿಕಲ್ ಕಾಲೇಜುಗಳು ನಡೀತಾ ಇದ್ದಾವೆ. ಒಂದು ಕೊಪ್ಪಳದಲ್ಲಿದೆ ನ್ಯಾಷನಲ್ ಪ್ಯಾರಾಮೆಡಿಕಲ್, ಎರಡನೇದು ನ್ಯಾಷನಲ್ ಪ್ಯಾರಾಮೆಡಿಕಲ್ ಹಾಸ್ಪಿಟಲ್ ಇದೆ, ಮೂರನೇದಾಗಿ Sanjeevi Institute of Paramedical Sciences ಕಂಪ್ಲೀಲಿದೆ, ನಾಲ್ಕನೇದಾಗಿ Shri Rajamatangi Institute of Paramedical Sciences ಹರಪನಹಳ್ಳಿಲಿದೆ, ಐದನೇದಾಗಿ ಶ್ರೀ ಗುರು ಕೊಟ್ರೇಶ್ವರ ಪ್ಯಾರಾಮೆಡಿಕಲ್ ಕಾಲೇಜ್ ಬಾಗಲಕೋಟೆಯಲ್ಲಿದೆ, ಮತ್ತೊಂದು ಕೊನೆಯದಾಗಿ Shri Male Mahadeshwara Institute of Paramedical Sciences ಅಂತ ಚಾಮರಾಜನಗರದಲ್ಲಿದೆ. ಸೊ ನಾವೇನ್ ಮಾಡ್ತೀವಿ ಅಂದ್ರೆ, ಒಂದು ಉತ್ತಮ ಗುಣಮಟ್ಟದ ಎಜುಕೇಶನ್ನ ನಾವು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ಸೊ ಹಾಗಾಗಿ ಅತ್ಯಂತ ಕಡಿಮೆ ಫೀಸಲ್ಲಿ ನಾವು ಮಕ್ಕಳಿಗೆ ಎಜುಕೇಶನ್ ಕೊಡ್ತಾ ಇದೀವಿ. ನಮ್ಮ ಒಂದು ಪ್ರಿನ್ಸಿಪಲ್ ಎಥಿಕ್ಸ್ ಏನಿದೆ ಅಂದ್ರೆ, ಮಕ್ಕಳು ಒಂದು ಒಳ್ಳೆ ಗುಣಮಟ್ಟದ ಎಜುಕೇಶನ್ ತಗೊಳ್ಬೇಕು, ತಮ್ಮ ಕಾಲ್ ಮೇಲೆ ತಾವು ನಿಲ್ಬೇಕು ಅನ್ನೋ ಉದ್ದೇಶ. ಈ ವರ್ಷ ತೃತೀಯ ವರ್ಷದ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ ಹಾಗೂ ಪ್ರಥಮ ವರ್ಷದ ವಿದ್ಯಾರ್ಥಿಗಳ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಶ್ರೀ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಜನವರಿ 5ನೇ ತಾರೀಕು ಶುಕ್ರವಾರದಂದು ಸಮಯ 10:30ಕ್ಕೆ ಸಾಹಿತ್ಯ ಭವನದಲ್ಲಿ ನಾವು ಈ ಕಾರ್ಯಕ್ರಮ ನಡೆಸಬೇಕು ಅಂತ ಅನ್ಕೊಂಡಿದ್ವಿ. ಹಾಗೆ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮಕ್ಕೆ ಆಗಮಿಸಲಿದ್ದು, ಸೊ ತಾವೆಲ್ಲರೂ ಆಗಮಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲೇ ಕೇಳ್ಕೊಳ್ತೀನಿ.
ನಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿರ್ತಕ್ಕಂತಹ ತೃತೀಯ ವರ್ಷದ ಬೀಳ್ಕೊಡುಗೆ ಸಮಾರಂಭ ಮತ್ತು ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ನಮ್ಮ ಕಾಲೇಜಿನ ಒಂದು ವಿಶೇಷತೆ ಏನಪ್ಪಾ ಅಂತಂದ್ರೆ, ಇಲ್ಲಿ ಎಲ್ಲಾ ತರಹದ ಒಂದು ವಿದ್ಯಾರ್ಥಿಗಳಿಗೂ ಒಂದು ಚಾನ್ಸಸ್, ಮೀನ್ಸ್ ಅಂದ್ರೆ ಅವಕಾಶಗಳನ್ನು ಕೊಡ್ತೀವಿ ನಾವು ಇಲ್ಲಿ.
ಕಾಲೇಜಿನ ವಿಶೇಷತೆ ಏನೆಂದರೆ, ಬೇರೆ ನಮ್ಮ ಕೊಪ್ಪಳ ಕಾಲೇಜಿನಲ್ಲಿರ್ತಕ್ಕಂಥ ಕಾಲೇಜುಗಳಿಗೆ ಹೋಲಿಸುವುದಾದರೆ, ನಮ್ಮ ಕಾಲೇಜಿನ ಪ್ರಾಂಶುಪಾಲರಾಗಿರ್ತಕ್ಕಂಥ ಗೀತಾ ಬಳ್ಳಾರಿ ಮೇಡಮ್ ಅವರು ಇಲ್ಲಿನ ಸ್ಥಳೀಯ ಮಕ್ಕಳ ಆರ್ಥಿಕ ಪರಿಸ್ಥಿತಿಯನ್ನು ವಿಚಾರಿಸಿ ಮಕ್ಕಳಿಗೆ ಕಡಿಮೆ ವೆಚ್ಚದಲ್ಲಿ ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಕೆಲಸ ಮಾಡಲು ಈ ಪ್ಯಾರಾಗಿರ್ತಕ್ಕಂಥ ಹುದ್ದೆಯಲ್ಲಿ ಏರಿ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ ತಮ್ಮ ಕುಟುಂಬ ಹಾಗೂ ಸಮಾಜಕ್ಕೆ ಒಬ್ಬ ಒಳ್ಳೆಯ ವಿದ್ಯಾರ್ಥಿ ಅನಿಸ್ಕೊಂಡು ಕೆಲಸ ಮಾಡಲು ಅವರು ಬಹಳ ಪ್ರೋತ್ಸಾಹ ಕೊಟ್ಟು ಬೆನ್ನೆಲುಬಾಗಿ ಈ ಸ್ಥಳೀಯ ಮಕ್ಕಳಿಗೆ ನಿಂತಿದ್ದಾರೆ. ಹಾಗೆ.